ಕೊಪ್ಪಳ ಜಿಲ್ಲೆ ಕಿನ್ನಾಳ ನಮ್ಮೂರನ್ನ ಒಂದು ಖುಷಿ. ಇವತ್ತು ಎಷ್ಟೋ ಜನ ಹೇಳ್ತಾರೆ, ಇವಾಗ ಏನ್ ನೀವೆಲ್ಲ ಹಿಂದೆ ಹಿಂದೆ ಕೂತ್ಕೊಂಡಿದ್ರು ಆ ಸಾಲಲ್ಲಿ ಇದ್ದೋನ್ ನಾನು ಆಕ್ಚುಲಿ. ಅದೇನೋ ಗೊತ್ತಿಲ್ಲ, ನಮ್ಮ ಮನೆ ದೇವರು ಆಂಜನೇಯ, ಈ ಅಂಜನಾದ್ರಿ ಒಂದು ವರಪ್ರಸಾದನೋ ಗೊತ್ತಿಲ್ಲ. ಮೊದಲನೇ ಸಿನಿಮಾನೇ power star Puneeth Rajkumar sir ಜೊತೆ ಅಂಜನಿ ಪುತ್ರ ಸಾಂಗ್ ಬರೆಯೋ ಮೂಲಕ ಒಂದು ಜನ ಒಂದು ಪ್ರಯತ್ನ ಶುರುವಾಯ್ತು. ಅದಾದ್ಮೇಲೆ K G F, gentleman, Bazaar, ಇವಾಗ ಸಲಾರ್, ಆಕಾಶ ಗಡಿಯ ದಾಟಿ ಅಲ್ಲಿವರೆಗೂ ಬಂದು ನಿಂತ್ಕೊಂಡಿದ್ದೀನಿ. ನನಗೊಂದು ಇವಾಗ ಸನ್ಮಾನಕ್ಕಿಂತ ನಿಮ್ಮೆಲ್ರಿಗೂ ಒಂದು thanks, ನಮಸ್ಕಾರ ಸಲ್ಲಿಸ್ಬೇಕು ಅಂತ ಬಂದಿದ್ದು. ಜೊತೆಗೆ ಎಲ್ರ ಹತ್ರ ಪ್ರತಿಭೆ ಇರುತ್ತೆ, ಅದ್ರ ಗುರ್ಸೋದು ಇಂಪಾರ್ಟೆಂಟು. ನಾನು ಇವತ್ತು ಏನೇ ನಿಂತಿದ್ದೀನಿ ಅಂದ್ರೆ ರವಿ ಬಸ್ರೂರ್ ಸರ್ ಕಾರಣ. ಇನ್ನು ಸ್ಪೆಷಲ್ ಏನಕ್ಕಪ್ಪ ಅಂದ್ರೆ ಕೆ ಜಿ ಎಫ್ ಬಂದಾಗ ಎಲ್ಲರ ಹತ್ರನೂ ಇತ್ತು, ತಂದಾನಿ ನಾನೇ ತಾನಿ ತಂದಾನು ತಾನೇ ನಾನೇ ನೋನು. ಬಟ್ ಅದನ್ನ ಯಾರು ಗುರ್ಸೋರಿದ್ದಿಲ್ಲ ಆಕ್ಚುಲಿ. ಆ ಟೈಮಲ್ಲಿ ಒಬ್ರು ಫೋನ್ ಮಾಡ್ತಾರೆ, ಸರ್ ನಮಸ್ಕಾರ ಸಾಹೇಬ್ರು ಮಾತಾಡ್ಬೇಕು ಅಂತ ಹೇಳಿ ಮಾತಾಡಿದ್ರು. ನಾನಪ್ಪ ಗಾಲಿ ಜನಾರ್ದನ್ ಮಾತಾಡ್ತಿರೋದು, ನಾನ್ ಯಾರು ಕಾಮಿಡಿ ಮಾಡ್ತಾರೆ ಅಂತಂದೇಳಿ, ಯಾಕಂದ್ರೆ ಅವ್ರ ಬಗ್ಗೆ ಅಷ್ಟು ಕೇಳ್ಪಟ್ಟಿದ್ದವ್ರು ಆಕ್ಚುಲಿ, ಅವ್ರು ನನಗೆ ಫೋನ್ ಮಾಡ್ತಾರೆ ಅಂದ್ಬಿಟ್ಟು, ಇಲ್ಲಪ್ಪ ನಾನೇ ಕಣಪ್ಪ, ನಿನ್ನ ಹಾಡು ಕೇಳಿ ತುಂಬಾ ಖುಷಿ ಆಯ್ತು, ಕಿನ್ನಾಳದವರು ನಮ್ಮವರು, ಇಂಥ ಒಂದು ದೊಡ್ಡ ಸಿನಿಮಾದಲ್ಲಿ ನೀವಿದಿರಲ್ಲ, ನಮ್ಮ ಭಾಗದ ಹೆಮ್ಮೆ, ನಮ್ಮ ಜನರ ಪರವಾಗಿ thanks ಅಂತ ಹೇಳಿದ್ರಲ್ಲ, ನಿಜವಾಗ್ಲೂ ಸರ್. ಯಾಕಂದ್ರೆ ಪ್ರತಿ ಎಷ್ಟೋ ಜನ ಒಂದು ಹೆಸರು ಗುರುತಿಸ್ಬೇಕಂತ ಒಂದು ಆಸೆ ಇರುತ್ತೆ, ಅದನ್ನ ಅವತ್ತು ಗುರುತಿಸಿದ್ದು ಸರ್. ಹಂಗಾಗಿ ಅವ್ರ ಆಶೀರ್ವಾದ, ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇವತ್ತು ನಾನು ಇಲ್ಲಿ ನಿಂತ್ಕೊಂಡಿದ್ದೀನಿ. ಈಗ ನಮ್ಮ ಸಿಂಹ ರೂಪಿಣಿ ಅಂತ ಮುಂದಿನ ಸಿನಿಮಾ ಬರ್ತಾ ಇದೆ, ನಿಮ್ಮೆಲ್ಲರೂ ಪ್ರೀತಿ ಪ್ರೋತ್ಸಾಹ ಇರ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ. Thank you.